ನಮಸ್ತೆ, ನಾನು ಅರವಿಂದ್ ಶರ್ಮಾ, ಸಾಮಾಜಿಕ ಚಳುವಳಿಗಾರ. ಸುಮಾರು ಒಂದು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಎಲ್ಲ ಮಾಧ್ಯಮದವರು, ಎಲ್ಲ ಪತ್ರಿಕೆಯವರು ಕೂಡ ದರ್ಶನ್ ಹಿಂದೆ ಬಿದ್ದಿದ್ದಾರೆ. ದರ್ಶನ್ ಅವ್ರದ್ದು ಕೃತ್ಯ ಹಂಗೆ ಇತ್ತು, ಹಂಗಾಗಿ ಬಿದ್ದಿದ್ದಾರೆ. ಅವ್ರು ಸ್ವಲ್ಪ ದುರಾಂಕಾರವಾಗಿ ಮೆರಿತಾ ಇದ್ರು, ಇರಲಿ, ಒಪ್ಕೊಳ್ಳೋಣ ಅದನ್ನು. ದರ್ಶನ್ನು ಆ ರೇಣುಕಾ ಸ್ವಾಮಿ ತನ್ನ ಮರ್ಮಾಂಗವನ್ನು ದರ್ಶನ್ ಅವರ ಮನದನ್ನಿಕೆ, ಅವ್ರ ಇಷ್ಟ ಇರ್ತಕ್ಕಂಥ ಒಂದು ಪರ್ಸ್ನಲ್ ಅದು.
ಪರ್ಸ್ನಲ್.
ಅವ್ರಿಗೆ ಮರ್ಮಾಂಗವನ್ನು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ರು ಅಂತ ಕೋಪದಿಂದ ಏನೋ ಅಚಾತುರ್ಯದಿಂದ ಮಾಡಿಬಿಟ್ರು, ಅದು ಕಾನೂನು ವ್ಯಾಪ್ತಿಗೆ ಒಳಪಟ್ಟಿದೆ, ಆಯಿತಾ. ನಾವು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋಕ್ಕೆ ಹೋಗೋದು ಬೇಡ. ಇದೇ ದರ್ಶನ್ಗೆ ಒಂದು ಚಾಪೆ ಒಂದು ದಿಂಬು ಕೊಡಬೇಕಾದ್ರೆ ಏನೆಲ್ಲ ಅರ್ಜಿ ಹಾಕಿ ಏನೆಲ್ಲ ಮಾಡಿ ದರ್ಶನ್ ಬಂದ, ದರ್ಶನ್ ನಿಂತಿದ್ದ, ದರ್ಶನ್ಗೆ ಸೊಂಟ ನೋವು, ಬರೀ ಇದೇ ಆಗೋಯ್ತು. ಆದರೆ ವಿಪರ್ಯಾಸ ನೋಡಿ, ಅದೇ ಪರಪ್ಪನ ಅಗ್ರಹಾರದಲ್ಲಿ ಸುಮಾರು ವರ್ಷಗಳ ಹಿಂದೆ ಉಮೇಶ್ ರೆಡ್ಡಿ ಅಂತಕ್ಕಂಥ ವ್ಯಕ್ತಿ ರೇಪ್ ಅಂಡ್ ಅವನು ಗಂಡಸರನ್ನು ಬಿಡ್ತಾ ಇರಲಿಲ್ಲ, ಹೆಣ್ಣು ಮಕ್ಕಳು ಒಳ ಉಡುಪುಗಳನ್ನು ತಾನು ಹಾಕೊಂಡು ಅವನು ವಿಕೃತಿ ಮೆರಿತಾ ಇದ್ದ. ಹೆಣ್ಣು ಮಕ್ಕಳನ್ನ ಎಷ್ಟೋ ಜನ ಹೆಣ್ಮಕ್ಳನ್ನ ರೇಪ್ ಮಾಡ್ತಿದ್ದ. ಇಷ್ಟು ಇವತ್ತು ಕೂಡ ಎಷ್ಟೋ ಜನ ಹೆಣ್ಮಕ್ಳು ಉಮೇಶ್ ರೆಡ್ಡಿ ಅಂತಂದರೆ ಸಾಕು ಬೆಚ್ಚಿ ಬೀಳ್ತಾರೆ. ಅವನಿಗೆ ಸ್ಮಾರ್ಟ್ TV, ಅವನಿಗೆ ಸ್ಮಾರ್ಟ್ ಮೊಬೈಲು ಈಸಿಯಾಗಿ ಸಿಗ್ತಾ ಇದೆ. ದರ್ಶನ್ಗೆ ಈ ಥರ ದರ್ಶನ್ ಅವನ ವೈಯಕ್ತಿಕ ವಿಚಾರಕ್ಕೆ ಅವನು ಮರ್ಮಾಂಗವನ್ನು ಕಳಿಸ್ಲಿಲ್ಲ ಅಂದರೆ ಕೊಲೆನೇ ಮಾಡ್ತಿರ್ಲಿಲ್ಲ. ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ದರ್ಶನ್ ಪಾಡ್ಗೆ ದರ್ಶನ್ ಇರ್ತಾ ಇದ್ರು. ಇದು ಅವಶ್ಯಕತೆ ಇರಲಿಲ್ಲ ಅವನಿಗೆ, ಕಳ್ಸೋನ್ಗೂ ಅವಶ್ಯಕತೆ ಇರಲಿಲ್ಲ. ಕಳ್ಸೋನಿದಾನಲ್ಲ ಅವನ ನಿಯಂತ್ರಣ ಅವ್ರ ಮನೆಯವ್ರು ಮಾಡಬೇಕಾಗಿತ್ತು, ರೇಣುಕಾ ಸ್ವಾಮಿ ಅವ್ರ ಮನೆಯವ್ರ ನಿಯಂತ್ರಣ ಮಾಡಬೇಕಾಗಿತ್ತು. ಅವನೇನು ತೋರಿಸ್ಬೇಕು ಅವ್ನ ಹೆಂಡ್ತಿಗೆ ತೋರಿಸ್ಕೋಬೇಕು, ಕಂಡವ್ರ ಹೆಣ್ಮಕ್ಳಿಗೆ ತೋರ್ಸೋದಲ್ಲ, ಆಯ್ತಾ. ನಾನು ಅದನ್ನು ಇದಾಗಿ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಏನೇನು ತೋರಿಸ್ಕೋಬೇಕು ಅವ್ರ ಹೆಂಡ್ತಿರಿಗೆ ತೋರಿಸ್ಕೋಬೇಕು. ಕಂಡವ್ರು ಸಿಕ್ತವ್ರು ಹೆಣ್ಮಕ್ಳಿಗೆಲ್ಲ ತೋರ್ಸೋದಲ್ಲ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿಬಿಟ್ಟು. ಅಂಥ ಮನುಷ್ಯ ಏನೋ ಅವ್ನು ಮಾಡಿದಾನೆ ಅಂದ್ಬಿಟ್ಟು ಅಂತ ಇವನು ಕೋಪದಲ್ಲಿ ಪ್ರವೋಕ್ ಆಗಿ ಮಾಡ್ದ. ಅದು ಕಾನೂನು ವ್ಯಾಪ್ತಿಗೆ ಒಳಪಡುತ್ತೆ. ಆತ ಮಾಡಿರುವಂಥ ಕೊಲೆ ಏನದು ಅದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ಆತ ಒಂದು ದಿಂಬು ಬೆಡ್ಶೀಟು ಹಾಸಿಗೆಗೆ ಹೊರಗಡೆ ವಾಕಿಂಗ್ ಮಾಡೋದಕ್ಕೆ ಒಂದು ಪೇಪರ್ ತಗೊಳ್ಳೋದಕ್ಕೆ ಅರ್ಜಿ ಹಾಕಿ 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 ಸಾಯಿಸ್ತಾ ಇದ್ದಾರೆ ಅವನನ್ನು. ಇಲ್ಲಿ ಉಮೇಶ್ ರೆಡ್ಡಿ ಅಂತ ವಿಕೃತ ಕಾಮಿ ರೇಪಿಸ್ಟ್, ಇಡೀ ರಾಜ್ಯನೇ ಬೆಚ್ಚಿ ಬಿಟ್ಟಿದ್ದಂಥ ವಿಕೃತ ಕಾಮಿ, ಅವನಿಗೆ ಸ್ಮಾರ್ಟ್ TV smart mobile ಕೊಡಿ. ಇದು ನಮ್ಮ ವ್ಯವಸ್ಥೆ.